ಹಂಪಿ ಸ್ಟೋರಿ ಬೈಲಾಟ ಸ್ಟೈಲಲ್ಲಿ ಏಳಜ್ಜ ಹೇ ರೋಹದ ಮತಿ ಧಾರೀಶಣ ಹೇಮಕೂಟ ಪುತ್ರೀಕ್ಷ ಇವುಗಳನ್ನು ಬಿಟ್ಟು ಜ್ಞಾನ ಯೋಗಿಯಾಗಿ ಈ ಪಂಪಾ ಸ್ಥಳಕ್ಕೆ ಬಂದು ಮಹಾ ಕ್ಷೇತ್ರ ನೋಡುವ ಪರಿಯಾಂತರ ಮಾನವ ಜನ್ಮಕ್ಕೆ ಮುಕ್ತಿಯೇ ಇಲ್ಲವೆಂದ ಜಗತ್ತಕ್ಕೆ ಕೈ ಎತ್ತಿ ಸಾರುವಂತೆ ಮಹಾ ದ್ವಾರದ ಗೋಪುರದ ಕಲಶಂಗಳನ್ನು ನೋಡಿದೆಯಾ ಸತಿ ಎಲ್ಲಿ ನೋಡಿದರು ತೆಂಗಿನ ವನಂತರುಗಳು ಎತ್ತ ನೋಡಿದರೂ ರಸಗಾಳಿಯ ಪಸರ್ವಗಳು ಆಕಾಶವು ಕನ್ನಡಿಯೋಳು ಕಾಣುವುದು ಕಾಣುತ್ತೆ ಬಾಲ ಸೂರ್ಯನ ಬೆಳಕಿಗೆ ಹೊಳೆಯುವ ಮಾತಂಗ ಮಾಲ್ಯವಂತ ಹೇಮಕೂಟ ಋಷಿ ಕಿಕ್ಕಿಂದಾದಿ ಕಿಕ್ಕಂದಾದಿ ಪಂಚ ಪರ್ವತಗಳ ಚಲೋಚ್ಛಾಯ್ ನೋಡಿದ ರಮಣಿ ಎಲ್ಲಿ ನೋಡಿದರು ಅಂಜನಾತ್ರಿ ತಂಗಾಳಿಯ ಮಂಟಪಗಳು ಇದೇ ನೋಡು ವಿಜಯ ವಿಠಲ ದೇವತಾ ಅವರ ఇగో నోడు వెంకటేశ్వర దేవాలయడు ఏ హిందే శ్రీరమంద్ర సీతా దేవీ రావణి హోగలాడి పంపాపతి పూజ మా చాతుర్మాసకే కుళిత ప్రసన్న విరుపక్షేత్ర ముందోడు ఇక యుగ యుగా శివనుడను తపస్సీ కు మహాపుణ్య ఫలవత్తు కావల సముదాయందృంగారోడి మనీ ವಾದಿಗೆ ವೀರಭದ್ರಾಸನ ಮಾದ ಮಾತಂಗ ಪರ್ವತ ಚಿಕ್ಕರಾತ್ರ ಹೊರೈವ ರಮ್ಮ ಮಣಿಗಣ ಅಲಂಕೃತ ರತ್ನ ಕಾಂತಿಯಂ ನಿರೀಕ್ಷಿತು ಈ ಪುಣ್ಯ ನಮ್ಮ ಆ ಕೃಷ್ಣ ರುಕ್ಮಣಿಯರಿಗುಂಟೆ ಮುಂಟೆ ಈಗೋ ಈ ಸ್ಥಳದಲ್ಲಿ ರಮ್ಯತರ ಪುಣ್ಯಪ್ರದ ತೀರ್ಥದ ಮಹಿಮೆ ಒಂದೊಂದು ನೋಡುತ್ತಾವ ತೀರ್ಥ ಭಾಗಿರತಿ ತೀರ್ಥ ನಾಗತೀರ್ಥ ಚಕ್ರತೀರ್ಥ ಶಿವಲಿಂಗ ತೀರ್ಥ ನಾರದ ತೀರ್ಥ ಸೀತಾ ಸರೋವರ ಲಕ್ಷ್ಮಣ ತೀರ್ಥ ಭೀಮತೀರ್ಥ ವಶಿಷ್ಠ ತೀರ್ಥ ಜಮದಗ್ನಿ ತೀರ್ಥ ಈ ತೀರ್ಥಗಳ ಮೇಲ್ಭಾಗದಲ್ಲಿ ಕೃಷ್ಣಾಪುರ ದ್ವಾರಕಾವಧಿಯ ಕೋಟಿಗಧಿಕ ಮಾದ ದೇವಸ್ಥಾನ ನೋಡಿದ್ರ ಮನೀತ್ ಉಗ್ರ ನರಸಿಂಹನಂ ಕಂಡೆಯ ದೊಡ್ಡ ಶಿವಲಿಂಗಮ್ ನೋಡು ಹೇಮಕೂಟೇಶ್ವರನ ನೋಡಿ ನಿರೀಕ್ಷಿಸು ಕೈ ಬಾ ಕಾಮಿನೇ ಬಾಳತೀರ್ಥಮ್ ನೋಡಿದ್ಯಾ కుమార గణనాథనం నోడు ఉత్తా వీర భక్ నిరీక్ష రంగం తొప్పు జల విల తుంతులు హిండి తుంగ తరంగిణి తీర నోడు అప్పవ అకో నోడు వశిష్టాశ్రమ ఇకో నోడు కశ్యపాశ్రమ అకో నోడు విద్యారణ సింహాసన ఇకో నోడు ఎడబల ఫల పూజ ಎಲ್ಲಿ ನೋಡಿದರೂ ಪಿಲ್ವ ವೃಕ್ಷ ಕೆಳ ನಾನಾ ವೃಕ್ಷದ ಕಮಲಯುತ ಎತ್ತ ನೋಡಿದರೂ ಬಾಲಮುನಿ ಒಟುಗಳ ಸಮುದಾಯ ಎತ್ತ ನೋಡಿದರು ಕಚೇರಿ ಜನವಿಹಾರ ಎಲ್ಲಿ ನೋಡಿದರೂ ಶಿವ ಓಂ ಹರ ಓಂ ಎಂಬ ಖಂಟಾಲವರ ಶಬ್ದವನ್ನೇ ಕಾವಿನೇ ಏನು ಪುಣ್ಯ ಸ್ಥಳವು ನೋಡಿದೆವು ಇದೇ ಮಾತಂಗದ ಕೆಳಗಿನ ಪ್ರಚಾರದ ಬಾಗಿಲಿಗೆ ಬಂದೆವು ಕೆಚ್ಚಿಸಿ ಬಂಗಾರ ಬೆಳೆಗಳಿಂದ ಕಟ್ಟಿಸಿದ ಪ್ರಕಾಶ ಗೋಪುರದ ವಿಸ್ತಾರ ಬಳಿಗೆ ಪಂಪಾಪತಿ ಸಮಾನ ಈ ಬಂಗಾರದ ನಂದಿ ಧ್ವಜ ಸ್ತಂಭ ತಾಚೆ ಭಾಗಕ್ಕೆ ಜನಸಂದಣಿಯ ಸಾಲ್ ಮಾಣಿಕ್ಯದ ಕಾಂತಿಯಂತೆ ಸಾಲ್ ಮೇರು ಪರ್ವತ ಮಂದಾರ ಪರ್ವತಗಳಂತೆ ಕಾಡುವ ಮಹಾ ರಥೋತ್ಸವಗಳನ್ನು ಮಣಿ ಈತನ ಆಜ್ಞೆಯಲ್ಲಿ ಈ ಪುರದ ಸರ್ವ ಸತ್ಪರ್ಮ ಯೋಗ ಯೋಗಾಸನ ಯಜ್ಞಾದಿಗಳು ಇಲ್ಲದೆ ಈ ಗೊಂಡಾರಣ್ಯದಲ್ಲಿ ಋಷಭೇಂದ್ರನ ಅಂತಃರಣ ಪಂಪಾಪತಿಯ ತಪಸ್ಸು ಸಾಗುತ್ತಿತ್ತೆಲ್ಲಿ ಕಾಮಿನೇ ಲೋಡನ ಪರಾಕ್ರಮ ಹರರ ಭೂಮಿಗೆ ನಾಲ್ಕು ಚರಣ ಭೂಮಿ ಇಟ್ಟು ಪಂಪಾಪತಿಯ ಕಡೆಗೆ ಇಚ್ಛೆಯಿಂದ ನಿಂತಿರುವ ಭಕ್ತಿ ಪ್ರಸಾದ ಚಂತು ನೀಲಾವನ